ಆತ್ಮೀಯರೇ, ಯೋಗ ದಿನದ, ಜಾಗತಿಕ ಯೋಗ ದಿನದ ಹಾರ್ದಿಕ ಅಭಿನಂದನೆಗಳು, ಶುಭಾಶಯಗಳು. ನಿಮ್ಮ ಜೀವನ ಯೋಗಮಯವಾಗಲಿ ಅಂತ ಹಾರೈಕೆ ನೀಡಿ, ಇವತ್ತು ಜಾಗತಿಕ ಯೋಗ ದಿನ ಅದು. ಈ ಸವಿಗಳಿಯೊಳಗೆ ಯೋಗ ಅಂದರೆ ಏನು ಅನ್ನೋದು ಕೆಲವು ಮಾತುಗಳನ್ನು, ಎರಡೇ ಎರಡು ಮಾತುಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿಗೆ ನಾನು 63ನೇ ವರ್ಷ ನಾನು ಯೋಗವನ್ನು ಕಲಿಸಲಿಕ್ಕೆ ಶುರು ಮಾಡಿ ಸಾಕಷ್ಟು ಯೋಗದ ಅನುಭವಗಳನ್ನು ಪಡೆದುಕೊಂಡು ಯೋಗ ಸಾಧನೆಯ ಮುಂಚೂಣಿಯನ್ನು ಮುಟ್ಟಿ ಈಗ ನಾನು ಏನು ಸವಿಗೊಂಡೆ, ನಾನೇನು ಸಾಧನ ಮಾಡಿದೆ, ಆ ಸಾಧನೆಯನ್ನು ನೀವು ಮಾಡ್ತಾ ಇಲ್ಲವಲ್ಲ. ನಾನುಂಡು ಸವಿಯನ್ನು, ಯೋಗದ ರುಚಿಯನ್ನು, ಯೋಗ ಜ್ಞಾನದ ಗಂಧವನ್ನು ನೀವು ಸವಿಯಲಿಲ್ವಲ್ಲ ಅಂತಕ್ಕಂಥ ಒಂದು ದುಗುಡ, ಒಂದು ಏನು ಹೇಳಬೇಕು ಅದಕ್ಕೆ, ನೀವು ಕಳೆದುಕೊಂಡಿರಿ ಅಂತ ತಿಳ್ಕೊಂಡು ಒಂದು ಭಾವದಿಂದ ನಿಮಗೆ ಯೋಗ ಅಂದರೆ ಏನು ಅಂತಕ್ಕಂಥ ಒಂದು ಕಿವಿನುಡಿಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಅಥವಾ ಯಾವುದೇ ಯೋಗ ಗ್ರಂಥವನ್ನು ತೆಗೆದುಕೊಂಡರೂ ಕೂಡ ಯೋಗ ಅಂದರೆ ಏನು ಅನ್ನೋದನ್ನು ಅವರು ಸ್ಪಷ್ಟವಾಗಿ ವಿಶದಪಡಿಸ್ತಾರೆ. ಯೋಗ ಅನ್ನೋ ಈ ಶಬ್ದ ಸಂಸ್ಕೃತ ಮೂಲದ ಯುಜ್ ಎಂಬ ಶಬ್ದದಿಂದ ಬಂದದ್ದು ಅಂತ ತಿಳ್ಕೊಂಡು ಹೇಳ್ತಾರೆ. ಇದು ಎಲ್ಲರೂ ಒಪ್ಪತಕ್ಕಂಥ ಮಾತೇ ಅದು. ಯುಜ್ ಅಂತಕ್ಕಂಥ ಶಬ್ದದಿಂದ ಬಂದಂಥ ಈ ಯೋಗ, ಯುಜ್ಜದ ಅರ್ಥವನ್ನು ಕೂಡ ಅಲ್ಲಿ ಮುಂದಿಡಲಾಗತ್ತೆ. ಯುಜ್ ಅಂದರೆ ಕೂಡು ಅಂತ ತಿಳ್ಕೊಂಡು, ಯುಜ್ ಅಂದರೆ ಕೂಡು, ವಿಲೀನ, ಸೇರು, ಸಮಾಗಮ, ಬೆರೆ, ಈ ಥರದ ಅರ್ಥವನ್ನು ಕೊಡುತ್ತೆ. ಹಾಗಾದರೆ ಏನನ್ನು ಬೆರೆಸೋದು, ಏನು ಕೂಡೋದು, ಏನು ಸಮಾಗಮ ಮಾಡೋದು ಅನ್ನೋದು ಕನ್ಫ್ಯೂಷನ್ ಸ್ಟೇಟ್ ಬರ್ತದೆ.
ಏನನ್ನು ಕೂಡಿಸ್ಬೇಕು ಅಂತ ಹೇಳೋದಾದರೆ ಭಾಳ ಅದಾವ. ಅದೆಲ್ಲ ವಿಷಯದ ನಾನು ಪೂರ ಡಿಟೇಲಾಗಿ ಹೇಳೋದಿಲ್ಲ. ಒಂದು ಮಾತು ಅದರೊಳಗೆ ಒಂದು ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಯೋಗ ಅನ್ನೋ ಶಬ್ದ ಯುಜ್ ಎಂಬ ಶಬ್ದದಿಂದ ಬಂದದ್ದು. ಅದನ್ನು ಕೂಡುವಂಥ ಅರ್ಥ ಅಂತಾದರೆ ಏನು ಕೂಡಿಸೋದಪ್ಪ ಅಂತಂದ್ರೆ ನಮ್ಮ ಶ್ವಾಸ ಮತ್ತು ಮನಸ್ಸು. ಶ್ವಾಸ ಮತ್ತು ಮನಸ್ಸನ್ನು ಕೂಡಿಸಿದಾಗ ಖಂಡಿತವಾಗಿಯೂ ಅದು ಯೋಗ ಆಗುತ್ತದೆ. ಅತ್ಯಂತ ಸರಳ ವಿಷಯ ಹೇಳಬೇಕಂದ್ರೆ ಇದನ್ನು ಎಲ್ಲ ಯೋಗಿಗಳು ಕೂಡ ಇದನ್ನು ಪ್ರತಿಪಾದಿಸ್ತಾ ಇದ್ದಾರೆ. ಆನಾಪಾನಸತಿ ಅಂತಕ್ಕಂಥ ಕಲೆ, ಶ್ವಾಸ ಧ್ಯಾನ ಅಂತಕ್ಕಂಥ ಕಲೆ ಏನದಲ್ಲ, ಇದನ್ನೇ ಪ್ರತಿಬಿಂಬಿಸ್ತದೆ ಅದು. ಉಸಿರಾಟ ಮಾಡೋ ಕಾಲಕ್ಕೆ ಮನಸ್ಸನ್ನು ತಲ್ಲೀನಗೊಳಿಸ್ಬೇಕು. ಪ್ರತಿಯೊಂದು ಉಸಿರು, ಯಾಕಂದರೆ ಉಸಿರಾಟ ಅದು ಅಟೋನಮಸ್ ಅದ, ನಮಗೆ ಗೊತ್ತಾಗದ ಹಾಗೆ ಒಳಗೆ ಹೋಗ್ತಾ ಇದೆ. ಈಗ ತನ್ನ ಪಾಡಿಗೆ ತಾನು ಹೋಗಿ ಬರ್ತಕ್ಕಂಥ ಶ್ವಾಸವನ್ನು ಅದು ಹೇಗೆ ಹೋಗುತ್ತೆ, ಹೇಗೆ ಬರುತ್ತೆ, ಎಷ್ಟು ಹೋಗುತ್ತೆ, ಎಷ್ಟು ವಾಪಸ್ ಬರ್ತದೆ, ಒಳಗೆ ಹೋಗಿ ಏನು ಆಗಬಹುದು, ಏನು ಆಗ್ತಾ ಇದೆ, ಏನೇನು ಮಾಡ್ತಾ ಇದೆ, ಈ ಕುರಿತು ಶ್ವಾಸದ ಕುರಿತು ಚಿಂತನೆ ಮಾಡೋದು, ಶ್ವಾಸದ ಕುರಿತೇ ವಿಚಾರ ಮಾಡೋದು, ಪ್ರತಿಯೊಂದು ಶ್ವಾಸವನ್ನು ಸೂಕ್ಷ್ಮವಾಗಿ ಗಮನಿಸೋದು. ಶ್ವಾಸದ ಕೂಡ ಮನಸ್ಸನ್ನು ಕೂಡಿಸ್ಬೇಕು. ಅದು ನಿಜವಾದ ಯೋಗ ಆಗುತ್ತೆ, ಶ್ವಾಸ ಯೋಗ ಆಗುತ್ತೆ, ಧ್ಯಾನ ಅಂತ ಅನಿಸ್ಕೊಳ್ಳುತ್ತೆ, ಶ್ವಾಸ ಧ್ಯಾನ ಅನಿಸ್ಕೊಳ್ಳುತ್ತೆ. ಕಾರಣ ಒಂದೇ ಆದರೂ ಇದು ಸಾಮಾನ್ಯ ಒಂದು ತಿಳುವಳಿಕೆ ಇದು. ಕೂಡಿಸ್ಬೇಕಪ್ಪ, ಏನು ಕೂಡಿಸ್ಬೇಕು? ಶ್ವಾಸವನ್ನು ಕೂಡಿಸ್ರಿ, ಮನಸ್ಸನ್ನು, ಶ್ವಾಸದ ಕೂಡ ಮನಸ್ಸನ್ನು ಕೂಡಿಸ್ರಿ, ಅದ್ಭುತವಾದ ಪರಿಣಾಮ ಆಗತ್ತೆ ರೀ. ಇವತ್ತು pyramid association, pyramid world association, ಜಾಗತಿಕ ಪಿರಾಮಿಡ್ ಕೇಂದ್ರ ಏನದಲ್ಲ ಬೆಂಗಳೂರಲ್ಲಿ, ಅಥವಾ ಬ್ರಹ್ಮರ್ಷಿಯವರು PMC ಅಂತೇಳಿ ಹುಟ್ಟು ಹಾಕಿದರು. ಯಾಕೆ ಕೆಲವೇ ದಿನಗಳಲ್ಲಿ ಅದು ಎಷ್ಟು ಪ್ರಚಾರ ಆಯಿತು, ಎಷ್ಟು ಜನ ಅದನ್ನು ಅಪ್ಪಿಕೊಂಡ್ರಂತಂದರೆ PMCಯಿಂದ ಪ್ರಾಯೋಜಿತವಾದಂಥ ಆನಾಪಾನಸತಿ ಅಂತ ತಿಳ್ಕೊಂಡು, ಆನಾಪಾನಸತಿ ಮೊದಲಿಂದು ಯಾರು ಹುಟ್ಟು ಹಾಕಿದ್ದಲ್ಲ ಅದು, ಆದರೆ ಅದಕ್ಕೆ ನವಚೇತನ ಕೊಟ್ಟಿದ್ದು ಬ್ರಹ್ಮರ್ಷಿ ಪತ್ರಿಜಿಯವರು. ಅದು ಆನಾಪಾನಸತಿಯನ್ನು ಅದು ಪಿರಾಮಿಡ್ನಲ್ಲಿ ಮಾಡೋದ್ರ ಮೂಲಕ, ಪಿರಾಮಿಡ್ ಹ್ಯಾಟ್ಗಳನ್ನು ಧರಿಸೋದ್ರ ಮೂಲಕ, ಪಿರಾಮಿಡ್ನಲ್ಲಿ ಮಾಡೋದ್ರ ಮೂಲಕ ಹೆಚ್ಚು ಆನಂದವನ್ನು, ಹೆಚ್ಚು ಮಹತ್ವವನ್ನು ಅದು ಅವರು ಮನಗಾಣಿಸಿಕೊಟ್ಟರು ಅವರು. ಮತ್ತು ಅದು ಪರಿಣಾಮವೂ ಕೂಡ ಸಿಕ್ತು. ಹೀಗಾಗಿ ನೋಡ್ತಾನೆ ಜಗತ್ತಿನಾದ್ಯಂತ ಪಿರಾಮಿಡ್ಗಳು ಹುಟ್ಟಿ ಆ ಪಿರಾಮಿಡ್ನೊಳಗೆ ಧ್ಯಾನ ಮಾಡುವುದು ಒಂದು ಕ್ರೇಜ್ ಆಗಿ ಪರಿಣಮಿಸಿಬಿಡ್ತು. ಅದಕ್ಕೆ ಶ್ವಾಸವನ್ನು ಮತ್ತು ಮನಸ್ಸನ್ನು ಕೂಡಿಸೋದಕ್ಕೆ ಶ್ವಾಸಯೋಗ ಅಂತಾರೆ, ಶ್ವಾಸ ಧ್ಯಾನ ಅಂತಾರೆ. Concentration towards breathing, focusing our mind towards breathing, ಇದಕ್ಕೆ ಶ್ವಾಸಯೋಗ ಅಂತಾರೆ. ಇದಕ್ಕೆ ಎರಡೂ ಕೂಡಿಸಿದಾಗ ಮನಸ್ಸು ತನ್ನ ಪಾಡಿ ತಾನು ನಡೆದ ಇರ್ತದೆ, ಇಲ್ಲಿ ಶ್ವಾಸ ತನ್ನ ಪಾಡಿ ತಾನು ನಡೆದದ, ಎರಡೂ ಕೂಡಿಸ್ಬೇಕು. ಹೋಗ್ತಕ್ಕಂಥ ಬರ್ತಕ್ಕಂಥ ಶ್ವಾಸದ ಗತಿಯನ್ನು ಸಂಪೂರ್ಣವಾಗಿ ಯಾವುದೇ ಏನು ವಿಚಲಿತವಾಗದೆ, ಚಂಚಲ ಮನಸ್ಸು ಇಲ್ಲದೆ ತೀವ್ರಗಾಮಿಯಾಗಿ ಆ ಕಡೆ ಲಕ್ಷ್ಯ ಕೊಡೋದೇ ಮಹಾಯೋಗ ಅನ್ನಿಸ್ಕೊಳ್ಳುತ್ತೆ. ಇದನ್ನು ಬಿಟ್ಟರೆ ನೇರವಾಗಿ ಪ್ರತಿಪಾದನೆ ಮಾಡೋದಾದರೆ ಯೋಗ ಅನ್ನೋದು ಆತ್ಮ ಮತ್ತು ಪರಮಾತ್ಮರ ಮಿಲನ ರೀ. ನಮಗೆ ದುಃಖ ಬಂದಿರೋದು ಪರಮಾತ್ಮನಿಂದ ದೂರ ಇದ್ದದ್ದು. ನಾವು ಈ ಜಗತ್ತಿನೊಳಗೆ ಅಥವಾ ಬ್ರಹ್ಮಾಂಡ ಅಂತ ಏನಂತೀವಿ, ಆ ಬ್ರಹ್ಮಾಂಡದ ತುಕುಡಿ ನಾವು. ಅದೊಂದು ದೊಡ್ಡ ಮ್ಯಾಗ್ನೆಟ್ ಬಂಡೆ ಅಂದರೆ ಒಂದು ಸಣ್ಣ ಮ್ಯಾಗ್ನೆಟ್ ಕಣ ನಾವು. ಆ ಮ್ಯಾಗ್ನೆಟ್ನಲ್ಲಿ ಸಣ್ಣ ಕಣ ಅಂದರೆ ಬಂಡೆಯ ಹತ್ತಿರ ನಾವು ಇರ್ತೀವಿ. ಏನಾಗ್ತಿರ್ತದೆ ಗೊತ್ತಾ? ಇದು ಜಗ್ತಿ, ಇದು ಆ ಕಡೆ ಹೋಗ್ತಾ ಅದನ್ನು ಹೋಗ್ತಾ ಇದೆ ಅನ್ನಿಸ್ಕೊಳ್ತದೆ, ಅದ್ರ ಕಡೆ ವಾಲ್ತಾ ಇರ್ತದೆ, ಅದರ ಆಕರ್ಷಣೆ ಒಳಗಾಗಿರ್ತದೆ. ಅದು ಬೃಹತ್ ಬಂಡೆ ಏನದಲ್ಲ, ಮ್ಯಾಗ್ನೆಟಿಕ್ ಬೃಹತ್ ಬಂಡೆ, ಇದು ಜಗ್ತಾ ಇರ್ತದೆ. ಈ ಕ್ರಿಯೆ ನಡೆದಿರ್ತದೆ. ಇದು ನಡುವೆ ನಾವು ಸಿಕ್ಕೊಂಡು ಒದ್ದಾಡ್ತೀವಲ್ಲ, ಅದಕ್ಕೆ ದುಃಖ ಬರ್ತದೆ. ಇದು ಆ ಕಡೆ ಹೋಗ್ಬೇಕನ್ಸುತ್ತೆ, ಇದು ಜಕ್ಕೋಬೇಕನ್ಸುತ್ತೆ. ಇದು ಯಾವಾಗ ಅದು ಕೂಡ್ತೀವಿ ಅದಕ್ಕೆ ಮಿಲನ ಅಂತಾರೆ, ಕೂಡುವಿಕೆ ಅಂತಾರೆ, ಸೇರುವಿಕೆ ಅಂತಾರೆ. ಅದು ನಿಜವಾದ ಯೋಗ ಆಗತ್ತೆ, ಆತ್ಮ ಪರಮಾತ್ಮನ ಮಿಲನ ಅಂತ ತಿಳ್ಕೊಂಡು. ಆತ್ಮ ಮತ್ತು ಪರಮಾತ್ಮನ ಮಿಲನದಾಗಿ ಸಿಗತಕ್ಕಂಥ ಆನಂದ ಅದು, ಅದಕ್ಕೆ ತುರ್ಯಾವಸ್ಥೆ ಅಂತಾರೆ. ತುರ್ಯಾವಸ್ಥೆ ಕೂಡಿದಾಗ ಮತ್ತೇನು ಬೇಕಾಗಿಲ್ಲ, ಅಲ್ಲಿ ಜಂಜಟಗಳಿಲ್ಲ, ಸಂಸಾರ ಬಾಧೆಗಳಿಲ್ಲ, ಹಮ್ಮು ಬಿಮ್ಮುಗಳಿಲ್ಲ, ಎಲ್ಲ ಮರೆತು ಮನುಷ್ಯ ತನ್ನಿಂದ ತಾನೇ ತನ್ನೊಳಗೆ ತಾನು ಬೆರಿತಾನ. ಯಾವಾಗ ಆತ್ಮನನ್ನು ಪರಮಾತ್ಮನ ಕೂಡ ಸಮೀಕರಣಗೊಳಿಸ್ತಾನ, ಪರಮಾತ್ಮನ ಕೂಡ ಕೂಡ್ತಾನ, ಅವಾಗ ದುಃಖ ಎಲ್ಲಿ ಮಾತು. ಕಾರಣ ಅದಕ್ಕೆ ಯೋಗದೊಳಗೆ ಯೋಗಕ್ಕೆ ಸರ್ವಚಿಂತಾ ಪರಿತ್ಯಾಗ ನಿಶ್ಚಿಂತಂ ಯೋಗ ಮುಚ್ಯತೆ ಅಂತ ಹೇಳೋದು. ಯೋಗ ಅಂದರೆ ಏನಪ್ಪ ಅಂದರೆ ಎಲ್ಲ ಚಿಂತೆ ದೂರ ಸರಿಸಿ, ಎಲ್ಲ ಚಿಂತೆ ದೂರ ಸರಿಸಿ ನಿಶ್ಚಿಂತ ಯಾವಿರ್ತಾನ ಮತ್ತು ನಿಶ್ಚಿಂತ ಮನಸ್ಸಿನ ಸ್ಥಿತಿ ಯಾವುದಿರ್ತದೆ ಅದಕ್ಕೆ ಯೋಗ ಅಂತಾರೆ. ಸದ್ಯಕ್ಕೆ ಇಷ್ಟು ಸಾಕು. ಯೋಗ ಅಂದರೆ ಎರಡು ವಸ್ತುಗಳ, ಎರಡು ವ್ಯಕ್ತಿಗಳ, ಎರಡು ವಿಷಯಗಳ ಸಮಾಗಮ. ಶ್ವಾಸ ಮತ್ತು ಮನಸ್ಸು ಕೂಡಲಿ, ಅಥವಾ ಶರೀರ ಮತ್ತು ಮನಸ್ಸು ಕೂಡಲಿ, ಆತ್ಮ ಮತ್ತು ಪರಮಾತ್ಮ ಕೂಡಲಿ, ಪುರುಷ ಮತ್ತು ಸ್ತ್ರೀ ಕೂಡಲಿ, ಗೆಳೆಯ ಮತ್ತು ಗೆಳೆಯ ಕೂಡಲಿ, ಏನೇ ಆಗಲಿ ಅದು ಸಮಾಗಮ ಅನ್ನಿಸ್ಕೊಳ್ತದೆ. ಅಲ್ಲಿ ಆನಂದದ, ಅದು ಯೋಗಮಯ ಆಗ್ತದೆ. ಆದರೆ ದುರಂತ ಅಂದ್ರೆ ನಮ್ಮದೆಲ್ಲ ಬದುಕು ವಿಯೋಗದಿಂದ ಕೂಡ್ಯದ. ಮೊದಲು 10 ಜನರ ಕುಟುಂಬ, ಅದರಾಗ 2 ಭಾಗ ಆಕ್ಕವ. ಅಲ್ಲೊಂದು 5 ಮಂದಿ, ಇಲ್ಲೊಂದು 5 ಮಂದಿ, ಮತ್ತು ಅದ್ರಾಗ ಒಂದು ಇಬ್ಬರು ಬ್ಯಾರೆ ಆಕ್ಕಾರ. ಹಿಂಗೆ ಬ್ಯಾರೆ ಹಾಕೊಂತ ಬ್ಯಾರೆ ಹಾಕೊಂತ ಛಿದ್ರ ಹಾಕೊಂತ ಛಿದ್ರ ಹಾಕೊಂತ ಸಾಂಸಾರಿಕ ಸ್ಥಿತಿನೇ ತೊಡ್ಕೊಳ್ಕೊಂಡ್ರಪ್ಪ ಅಂದ್ರೆ ನಾವು ವಿಯೋಗ ಮಾಡಕತ್ತೀವಿ, ವಿಯೋಗಿಗಳಾಗಕತ್ತೀವಿ. ಅದಕ್ಕೆ ನಮಗೆ ದುಃಖದ. ಯೋಗ ಅಂದ್ರೆ ಕೂಡುವಿಕೆ, ಕೂಡುವಿಕೆಯೊಳಗೆ ಸುಖ ಅದ, ವಿಯೋಗದೊಳಗೆ ದುಃಖದ. ಆದ್ರೆ ನಮ್ಮ ಜೀವನದುದ್ದಕ್ಕೂ ವಿಯೋಗವೇ ತುಂಬಿದ. ಮತ್ತು ಸುಖ ಬಾ ಅಂದರೆ ಹೆಂಗೆ ಬರ್ತದ? ಸಾಕು, ಇಷ್ಟು ತಿಳ್ಕೊಂಬಿಡಿ. ಆದರೆ ನಾ ಎಷ್ಟು ಸರಳ ಹೇಳಿದೆ ಅಷ್ಟು ನಾ ಹೇಳಿದ ಮಾತನ್ನು ಅದನ್ನು ಪ್ರಾಯೋಗಿಕವಾಗಿ ತೆಗೆದುಕೊಳ್ಳುವುದು ಭಾಳ ಕಷ್ಟದ. ಅದಕ್ಕೆ ಯೋಗ ಅನ್ನೋದೊಂದು ಅನುಶಾಸನ ಅದ. ಏನು ತಿಳ್ಕೊತೀರಿ ಅದನ್ನು ಮಾಡೋದದ. ಅದಕ್ಕೆ ಇದನ್ನು ತಿಳ್ಕೊಂಡ್ರಲ್ಲ, ಇದನ್ನು ಮಾಡಿ ನೋಡಿ, ಯಾಕೆ ಆನಂದ ಸಿಗೋದಿಲ್ಲ? ಇಷ್ಟೇ ಕೂಡಿಸ್ರಿ, ಶ್ವಾಸವನ್ನು ಕೂಡಿಸ್ರಿ, ಶ್ವಾಸದ ಕೂಡ ಮನಸ್ಸನ್ನು ಕೂಡಿಸ್ರಿ, ಮನಸ್ಸಿನೊಂದಿಗೆ ಶ್ವಾಸವನ್ನು ಕೂಡಿಸ್ರಿ, ಆತ್ಮನ ಕೂಡ ಪರಮಾತ್ಮನ ಕೂಡಿಸ್ರಿ, ಪರಮಾತ್ಮನ ಕೂಡ ಆತ್ಮವನ್ನು ಕೂಡಿಸ್ರಿ. ಆದ್ರೆ ಅದು ವಿಚಿತ್ರ ಅಂದ್ರೆ ನಿಮಗೆ ಆತ್ಮ ಅನ್ನೋದು ಗೊತ್ತಿಲ್ಲ, ಪರಮಾತ್ಮ ಅನ್ನೋದು ಗೊತ್ತಿಲ್ಲ, ಇನ್ನು ಕೂಡಿಸ್ತೀರಿ ಹೆಂಗೆ? ಅದಕ್ಕೆ ಆತ್ಮ ಪರಮಾತ್ಮ ಅಂದರೆ ಏನು, ಕೂಡಿಸೋದು ಹೆಂಗೆ ಅನ್ನೋದು ಎಲ್ಲ ಇದ್ರಾಗ ಹೇಳೋಕ್ಕಾಗೋದಿಲ್ಲ. ಯಾಕೆ ಬರಬಾರ್ದು? ಅವಾಗವಾಗ ಆಶ್ರಮದಲ್ಲಿ ನಡೀತಕ್ಕಂಥ ಶಿಬಿರಗಳಿಗೆ ಅಟೆಂಡ್ ಆಗಿ ಖಂಡಿತವಾಗಿಯೂ ಆತ್ಮನ ಸ್ವರೂಪ ಗೊತ್ತಾಗ್ತದೆ, ಪರಮಾತ್ಮನ ಸ್ವರೂಪ ಗೊತ್ತಾಗ್ತದೆ. ಎರಡೂ ಗೊತ್ತಾದಾಗ ಹೆಂಗೆ ಕೂಡಿಸ್ಬೇಕು ಅನ್ನೋದು ಗೊತ್ತಾಗ್ತದೆ. ಕಾರಣ ಅಂತ ಕೂಡುವಿಕೆ ನಿಮ್ಮ ಬದುಕಿನೊಳಗೆ ಬರಲಿ ಅಂತಕೊಂಡು ಶುಭ ಹಾರೈಸ್ತೀನಿ. ಪ್ರತಿ ವರ್ಷ ನಾನೇ ಬರೆದಂಥ ಒಂದು ಯೋಗದ ಗೀತೆಯನ್ನು ನಾನು ಅವಾಗವಾಗ ಹಾಡ್ತೀನಿ ಮತ್ತು ನನ್ನ ಶಿಷ್ಯರ ಮುಂದೆ ಕೇಳಿಸ್ತೀನಿ. ಏನಂದರೆ, ಓ ಬಂಧುಗಳೇ, ಓ ಬಂಧುಗಳೇ, ನೀವಾಗಿ ಯೋಗಿ, ಓ ಬಂಧುಗಳೇ ನೀವಾಗಿ ಯೋಗಿ, ತನು ಮನವು ಆಗುವುದು ನಿರೋಗಿ. ನೀವು ಯೋಗಿಗಳಾದರೆ ತನು ಮತ್ತು ಮನ ನಿರೋಗಿ ಆಗ್ತದೆ. ತನು ಮನವು ಆಗುವುದು ನಿರೋಗಿ.
ತೊಳಲಾಟದ ಬದುಕಿನ್ನು ಸಾಕು, ತೊಳಲಾಟದ ಬದುಕಿನ್ನು ಸಾಕು, ಅದ ಓಡಿಸುವ ಜ್ಞಾನವು ಬೇಕು. ಎಷ್ಟೋ ಜನ ಬಂದು ತಮ್ಮ ತೊಳಲಾಟವನ್ನು, ದುಃಖವನ್ನು ಹೇಳಿಕೊಂಡು ಅದನ್ನು ಶಮನ ಮಾಡಿಕೊಳ್ಳಿಕ್ಕೆ ಹೇಳ್ತಾರೆ. ನೋಡಲಿಕ್ಕೆ ದೇಖನೆ ಡಬ್ಬ ಅಂತಕ್ಕಂಥ ಜೀವನ, ಚಂದ ಕಾಣಿಸ್ತಕ್ಕಂಥ ಜೀವನ ಒಳಗೆಲ್ಲ ಹುಳುಕು ಹುಳುಕುಗಳಿಂದ ಕೂಡಿದ, ನೋವಿನಿಂದ ಕೂಡಿದ, ಯಾರ ಮುಂದೆ ತೋಡ್ಕೊಳ್ಳೋದಂಥ ವೇದನೆಯಿಂದ ಕೂಡಿದ ಬಂದು ತೋಡ್ಕೊಂತೀರಿ. ತೊಳಲಾಟದ ಬದುಕಿನ್ನು ಸಾಕು, ಅದ ಓಡಿಸುವ, ಅದ ಓಡಿಸುವ ಜ್ಞಾನವು ಬೇಕು, ಅದ ಓಡಿಸುವ ಜ್ಞಾನವು ಬೇಕು. ಯೋಗ ಮಹಿಮಾ, ಯೋಗ ಮಹಿಮಾ ಇಹುದು ಅಪಾರ, ಯೋಗ ಮಹಿಮಾ ಇಹುದು ಅಪಾರ. ಅದ ಅರಿತಾಗ, ಅದ ಅರಿತಾಗ ಜೀವನ ಸಸಾರ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಶ್ರೀ ಗುರುದೇವ್. ಕೇವಲ ಯೋಗ ಒಂದೇ ನಮ್ಮ ಜೀವನದ ತೊಳಲಾಟವನ್ನು, ದುಃಖವನ್ನು ಶಮನ ಮಾಡಬಲ್ಲದು ರೀ. ಖಂಡಿತವಾಗಿಯೂ ಚಾಲೆಂಜ್ ಅದ. ಬಟ್ ಹೇಗೆ ಅನ್ನೋದು ನಿಮಗೆ ಗೊತ್ತಿರದೇ ಇದ್ರೆ ನಾನರ ಏನು ಮಾಡಲಿ? ನಮ್ಮ ಆಶ್ರಮಕ್ಕೆ ಬಂದು ಈ ಜ್ಞಾನವನ್ನು ಪಡೆದುಕೊಳ್ಳಿ. ಯಾಕೆ ಹೋಗೋದಿಲ್ಲ? ಯಾಕೆ ಟೆನ್ಷನ್ನು? ಯಾಕೆ ವೇದನೆ? ಯಾಕೆ ತೊಳಲಾಟ? ಯಾಕೆ ಮಾನಸಿಕ ಒತ್ತಡ? ಇದೆಲ್ಲದರಿಂದ ಮುಕ್ತನಾಗಬೇಕು ಅಂದ್ರೆ ನಮ್ಮ ಮುಂದಿರೋದು ಕೇವಲ ಯೋಗ ಸಾಧನೆ. ಅದು ಕೇವಲ ಡೊಂಬರಾಟದ ಸರ್ಕಸ್ನಲ್ಲಿ ಮಾಡ್ತಕ್ಕಂಥ ಕಾಲು ಮೇಲೆ ಕೆತ್ತು, ಕೈ ಮೇಲೆ ಕೆತ್ತು, ಕಣ್ಮುಚ್ಚು, ಇದು ಅಲ್ಲ. ಅದೊಂದು ಜೀವನ ವಿಧಾನ, ಜೀವನ ಕಲೆ. ಈ ಬದುಕಿನೊಳಗೆ ಹೆಂಗೆ ನಾವು ಇರಬೇಕು, ಗಂಡನ ಕೂಡ ಹೆಂಗಿರಬೇಕು, ಹೆಂಡತಿ ಕೂಡ ಹೆಂಗಿರಬೇಕು, ಮಕ್ಕಳ ಕೂಡ ಹೆಂಗಿರಬೇಕು, ಸಮಾಜದ ಕೂಡ ಹೆಂಗಿರಬೇಕು, ಎಲ್ಲರೂ ಕೂಡ ಸಮರಸವಾಗಿ ಹ್ಯಾಂಗೆ ಬೆರಿಬೇಕು, ಯಾವುದನ್ನು ಒಪ್ಕೋಬೇಕು, ಇದೆಲ್ಲ ಕಲೆ ಅದ ಇದು. ಇದೆಲ್ಲ ಯೋಗದೊಳಗೆ ಬರುತ್ತೀರಿ. ಕೇವಲ ಒಂದು ಶೀರ್ಷಾಸನ ಹಾಕೋದ್ರಿಂದ, ಕೇವಲ ಮಯೂರಾಸನ ಹಾಕೋದ್ರಿಂದ, ಕೇವಲ ಪದ್ಮಾಸನ ಹಾಕೋದ್ರಿಂದ ಬರಲ್ಲ. ಅದು ಪ್ರಾರಂಭದ ಹಂತ. ಪ್ರಾರಂಭದ ಹಂತ ಮಾತ್ರ ಆಸನಗಳು. ಆ ಆಸನಗಳನ್ನ ಮಾಡ್ತಾ ಮಾಡ್ತಾ ಸಿದ್ಧಿ ಮಾಡಿಕೊಂಡು, ಆ ಆಸನ ಸಿದ್ಧಿಯಿಂದ ಯಾವ ಆಸನ ಸಿದ್ಧಿ ಮಾಡ್ಕೊಂಡಿರ್ತೀರಿ ಆ ಆಸನದೊಳಗೆ ಪ್ರಾಣಾಯಾಮ ಮಾಡಿ, ಪ್ರಾಣಾಯಾಮದೊಳಗೆ ಮತ್ತು ಮಾಸ್ಟ್ರಿ ಅದನ್ನು ಇದನ್ನು ಮಾಡಿಕೊಂಡು ಅಲ್ಲಿ ಮತ್ತು ಪ್ರತ್ಯಾಹಾರ ಮಾಡಿ ಅದನ್ನು ಧ್ಯಾನ ಧಾರಣ ಮಾಡಿಕೊಂಡು ಧ್ಯಾನವನ್ನು ಮಾಡಿ ಸಮಾಧಿ ಸ್ಥಿತಿಗೆ ಹೋದಾಗ ನೀವು ನಿಶ್ಚಿಂತ ಸ್ಥಿತಿಗೆ ಬರ್ತೀರಿ. ಇದು ಹಂತ ಹಂತವಾಗಿ ಹಂತ ಹಂತವಾಗಿ ಹೋಗ್ತಕ್ಕಂಥ ಒಂದು ಸ್ಥಿತಿ, ಹೌದಾ? ಆದರೆ ಏನಾಗಿದೆ, ಯಮ ನಿಯಮಗಳೆಲ್ಲ ದಪ್ಪನೆ ನಾವು ಆಸನಕ್ಕೆ ಜಿಗಿದೀವಿ, ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನಗಳೆಲ್ಲ ತಟ್ಟನೆ ಧ್ಯಾನ ಸಮಾಧಿಗೆ ಜಿಗಿದೀವಿ ಅಂದ್ರೆ ಏನು ಸಿಗುತ್ತೆ ನಮಗೆ? ಇಲ್ಲ ರೀ, ಖಂಡಿತ ಇಲ್ಲ. ನಮ್ಮದೊಂದು ಭ್ರಮೆ ಅದು. ನಾನು ಯೋಗ ಮಾಡ್ತೀನಿ ಅನ್ನೋದು ಭ್ರಮೆ, ನಾನು ಯೋಗ ಕಲಿಸ್ತೀನಿ ಅನ್ನೋದು ಭ್ರಮೆ. ನಾನು ಯೋಗ ಗುರು, ನಾನು ಯೋಗ ಶಿಷ್ಯ, ಯೋಗ ಸಾಧಕ, ಇವೆಲ್ಲ ಭ್ರಮಾತ್ಮಕ ಜಗತ್ತು ಇದು. ನಿಜವಾದ ಯೋಗಮಯ ಜೀವನ ಅದೊಂದು ಅನುಭವ, ಅನುಭೂತಿ. ಅಂಥ ಅನುಭೂತಿಯನ್ನು ಯಾವತ್ತಾದರೂ ಪಡೆದುಕೊಳ್ಳಿ. ಶ್ರೀ ಗುರುದೇವ್.